ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಏನು ರಜಾ ಮಾಡ್ತಾ ಇದೀಯಾ? ಓದ್ತಾ ಇದೀಯಾ? ಹಾಲು ಕುಡ್ದಾ? ಇನ್ನೂ ಇಲ್ಲ ಅಪ್ಪಾಜಿ, ಅಮ್ಮನಿಗೆ ಹೇಳಿದ್ದೇನೆ, ತಂದು ಕೊಡ್ತಾರೆ.
ಒಂದು ಸೆಕೆಂಡ್, ಬಂದೇ ಬಿಟ್ಟೆ. ನೀವು ಕೇಳುತ್ತಲೇ ನಾನು ಒಂದು ಗ್ಲಾಸ್ ಹಾಲು ಮತ್ತು ಟೀನ ತಂದಿದ್ದೀನಿ, ಕುಡೀರಿ. ತಗೊಳ್ಳೋ ಪುಟ್ಟ, ಹಾಲು ಕುಡಿ. ತಗೊಳ್ರಿ ನೀವು.
ರಾಜಿ ರಾಜಿ, ನಾನು ನಿನ್ನ ಜೊತೆ ಮಾತಾಡ್ಬೇಕು ಕಣೆ.
ಹೇಳ್ರಿ.
ಓ ಕುಮಾರ ಕಂಠೀರವ, ಹಾಲು ಕುಡಿಯೋದಾದ್ರೆ ಸ್ನಾನ ಮಾಡೋಕ್ಕೆ ಹೋಗು. ಆಯ್ತಪ್ಪಾಜಿ, ಹೋಗ್ತಾ ಇದ್ದೀನಿ ಇವಾಗ. ರಾಜಿ ರಾಜಿ.
ಹೇಳ್ರಿ.
ನಿನ್ನೆ ನನಗೆ ನಿದ್ದೆನೇ ಬರ್ತಾ ಇಲ್ಲ ಕಣೆ.
ಯಾಕೆ?
ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಕಣ್ಣು ಉರಿತಾ ಇದೆ ಕಣೆ ತುಂಬ.
ಮತ್ತು ರಾತ್ರಿ ಎಲ್ಲ ಗೊರಕೆ ಹೊಡಿತಾ ಇದ್ರಿ?
ರಾತ್ರಿ ಏನೋ ಗೊತ್ತಿಲ್ಲ ಕಣೆ, ಕೆಟ್ಟ ಕೆಟ್ಟ ಕನಸು, ಯಾರೇ ಬಂದು ನನಗೆ ಕೂಗ್ದಂಗೆ ಆಗ್ತಿತ್ತು, ಓ ಇನಿಯಾ ಅಂತ ಕಣೆ.
ಹೌದಾ, ಹಾಗಾಯ್ತಾ? ನಿಮ್ಮದು ಭ್ರಮೆ ಅನಿಸುತ್ತೆ ಬಿಡ್ರಿ.
ಇಲ್ಲ ಕಣೆ, ನಿಜವಾಗ್ಲೂ.
ನಿನ್ನೆ ನಾವಿಬ್ಬರು ಫಿಲ್ಮ್ ನೋಡೋಕೆ ಹೋಗಿದ್ವಲ್ಲ, ಅಲ್ಲಿ ಫಿಲ್ಮ್ ನೋಡಿಬಿಟ್ಟು ನಿಮಗೆ ನೈಟ್ ಎಲ್ಲ ಒಂಥರ ಕಳವಳ ಆಗಿ ಭಯ ಆಗಿದೆ. ಅದಕ್ಕೆಲ್ಲ ಹೆದರ್ಕೊಳಕ್ಕೆ ಹೋಗಬೇಡಿ, ಏನೂ ಆಗಂಗಿಲ್ಲ ಆಯಿತಾ? ಇವಾಗ ಕೆಲ್ಸಕ್ಕೆ ಹೋಗಿ.
ಹಾಗಂತೀಯ? ಏನೂ ಇಲ್ಲ ಅಂತೀಯ? ಹಂಗಂದ್ರೆ ಇದೆಲ್ಲ ನನ್ನ ಭ್ರಮೇನಾ?
ಹೌದು ಕಣ್ರಿ, ಯಾವ ದೆವ್ವನೂ ಇಲ್ಲ ಪವ್ವನೂ ಇಲ್ಲ.
ಪವ್ವ ಅಂದ್ರೆ? ನಾಷ್ಟ ಮಾಡಿದೆ ಅಪ್ಪು? ಎಲ್ಲ ಹೋಮ್ವರ್ಕ್ ಎಲ್ಲ ಬರ್ತಿದ್ಯಾ ತಾನೇ? ಹ್ಞೂ ಅಪ್ಪಾಜಿ, ರಾತ್ರಿ ಎಲ್ಲಾನೇ ಹೋಮ್ವರ್ಕ್ ಎಲ್ಲ ಬರೆದ್ಬಿಟ್ಟು ಬೆಳಗ್ಗೆಲ್ಲ ನಾಷ್ಟ ಮಾಡಿಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೇನೆ ಸ್ಕೂಲ್ಗೆ. ಹೌದಾ? ಹಾಂ ಸರಿ ಸರಿ, ಸಾಯಂಕಾಲ ನಾನೇ ಬರ್ತೀನಿ ನೀನು ಪಿಕ್ ಮಾಡೋಕ್ಕೆ, ಓಕೆನಾ? ಓಕೆ ಅಪ್ಪಾಜಿ. ಸ್ಕೂಲ್ ಬಂತಪ್ಪಾಜಿ, ಬಾಯ್. ಯಾರದು ಯಾರದು? ಓ ಹಾ ಹಾ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ಯಾರದು ಯಾರದು? ಜಿಂಗ್ ಜಿಂಗ್ ಛ ಜಿಂಗ್ ಜಿಂಗ್ ಛ.
ಹಲೋ ಹಲೋ ರೀ.
ಹಲೋ ಹೇಳೆ ರಾಜಿ, ಇರು ಒಂದು ಸೆಕೆಂಡು, ಬ್ಲೂಟೂತ್ ಹಾಕ್ಕೊಂತ ಇದ್ದೆ ಸರಿಯಾಗಿ.
ರೀ ಟೈಮ್ ಆಯಿತು, ಅಪ್ಪನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀರಾ?
ಅಯ್ಯೋ, ನಾ ಟೈಮ್ ಆಗಿರೋದು ಮರೆತು ಬಿಟ್ಟೆ ಕಣೆ. ಆಯಿತು, ಇವಾಗ ಹೋಗಿ ಕರ್ಕೊಂಬರಕ್ಕೆ ಹೋಗ್ತೀನಿ.
ಟೈಮು ನಾಲ್ಕು ಗಂಟೆ ಆಯಿತು, ಬೇಗ ಹೋಗಿ ಕರ್ಕೊಂಬನ್ನಿ ಸ್ಕೂಲಿಂದ ಅವನಿಗೆ.
ಕೆಲಸ ಮಾಡೋ ಟೆನ್ಷನ್ನಲ್ಲಿ ಟೈಮ್ ಆಗಿರೋದೇ ಗೊತ್ತಾಗ್ಲಿಲ್ವ ಕಣೆ. ಆಯಿತು, ಇವಾಗ ಹೋಗ್ತೀನಿ.